Hello friends, welcome back to gruhiniya kalike. Friends, ಇದನ್ನು ನಾನು ಅಡಿಕೆ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಬೇಟಲ್ ನಟ್ಸ್ನ ಯೂಸ್ ಮಾಡ್ತಾ ಬಂದರೆ ನಮಗೆ ಅದರಿಂದ ಆರೋಗ್ಯದ ಬೆನಿಫಿಟ್ಸ್ ಏನೇನು ಸಿಗುತ್ತೆ ಅಂತ ನೋಡೋಣವಾ. ಅಡಿಕೆಯನ್ನು ನಾವು ಬಳಸ್ತಾ ಬಂದರೆ ಬೇದಿಯನ್ನು ತಡೆಯುತ್ತೆ ಅಡಿಕೆ. ಇನ್ನು ಹಲ್ಲು ಮತ್ತು ಒಸಡುಗಳನ್ನು ಬಲಪಡಿಸುತ್ತೆ ಅಡಿಕೆ, ಹಾಗೂ ತಾಯಂದರಿಗೆ ತುಂಬಾ ಒಳ್ಳೆಯದು. ಅಡಿಕೆಯು ಈಗಷ್ಟೇ ಜನ್ಮ ನೀಡಿದ ತಾಯಂದರಿಗೆ ಬಹಳ ಒಳ್ಳೆಯದು, ಏಕೆಂದರೆ ಪ್ರಸವದ ಸಮಯದಲ್ಲಿ ಉಂಟಾದ ರಕ್ತಸ್ರಾವವನ್ನು ಇದು ಕಡಿಮೆ ಮಾಡುತ್ತದೆ. ಇನ್ನು ಚರ್ಮ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡುತ್ತೆ ಅಡಕೆ. ಅಡಿಕೆ ತಿನ್ನುವುದರಿಂದ ದೇಹದ ಮೇಲಾದ ಗಾಯಗಳಿಗೆ ಚಿಕಿತ್ಸೆ ನೀಡು ನೀಡುವುದರ ಜೊತೆಗೆ ತುರಿಕೆ ಮುಂತಾದ ಚರ್ಮ ರೋಗಗಳಿಗೆ ಚಿಕಿತ್ಸೆಯನ್ನು ನೀಡುತ್ತದೆ. ಎಳೆಯ ಅಡಿಕೆಯನ್ನು ತುರಿದು ಸ್ವಲ್ಪ ನೀರು ಬೆರೆಸಿ ಪೇಸ್ಟ್ ಮಾಡಿ ನಂತರ ಚರ್ಮದ ಮೇಲೆ ಅನ್ವಯಿಸಿದರೆ, ಅಂದರೆ ಅಪ್ಲೈ ಮಾಡಿದ್ರೆ ಚರ್ಮದ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ. ಇನ್ನು ಮೌತ್ ಫ್ರೆಶ್ನರ್ ಆಗು ಸಹ ಇದನ್ನು ಬಳಕೆ ಮಾಡಲಾಗುತ್ತೆ. ಕೆಲವರಿಗೆ ಅತಿಯಾದ ದುರ್ಗಂಧ ಹಾಗೂ ಕೆಟ್ಟ ಉಸಿರು ಉಂಟಾಗುವುದು, ಇಂತಹ ಸಮಸ್ಯೆಗಳಿಗೆ ಅಡಿಕೆ ಉತ್ತಮ ಪರಿಹಾರವನ್ನು ನೀಡುತ್ತದೆ. ಹಲ್ಲುಗಳ ಮೇಲಿನ ಕಲೆಯನ್ನು ತೆಗೆಯುತ್ತದೆ ಅಡಿಕೆ. ಅಡಿಕೆಯನ್ನು ಸುಟ್ಟು ಪುಡಿ ಮಾಡಿಕೊಳ್ಳಿ, ನಂತರ ಆ ಪುಡಿಯನ್ನು ಹಲ್ಲುಗಳ ಮೇಲೆ ನೇರವಾಗಿ ಉಜ್ಜಬೇಕು. ಹೀಗೆ ನಿಯಮಿತವಾಗಿ ಮಾಡ್ತಾ ಬಂದರೆ ಹಲ್ಲುಗಳ ಬಿಳುಪು ಮತ್ತು ಹೊಳಪು ಹೆಚ್ಚಾಗುತ್ತೆ. ಇನ್ನು ಅಜೀರ್ಣ ಸಮಸ್ಯೆಯನ್ನು ತಡೆಯುತ್ತದೆ ಅಡಕೆ. ಅಡಿಕೆಯನ್ನು ಸಹ ಬಾಯಲ್ಲಿ ಇಟ್ಟುಕೊಂಡು ರಸವನ್ನು ನುಂಗುತ್ತಾ ಇರಬೇಕು. ಇದರಿಂದ ಅಜೀರ್ಣ ಸಮಸ್ಯೆ ನಿವಾರಣೆ ಆಗುತ್ತೆ, ಜೀರ್ಣ ಶಕ್ತಿ ಇಂಪ್ರೂವ್ ಆಗುತ್ತೆ. ಇನ್ನು ನಿದ್ರೆಯಿಂದ ಜಾಗೃತಗೊಳಿಸುತ್ತದೆ ಅಡಕೆ. ರಾತ್ರಿ ಪ್ರಯಾಣ ಅಥವಾ ರಾತ್ರಿ ವೇಳೆ ವಾಹನವನ್ನು ಓಡಿಸುವ ಸಮಯ ಬಂದಾಗ ಅಡಿಕೆಯನ್ನು ಬಾಯಲ್ಲಿ ಇಟ್ಕೊಳ್ಬೇಕು. ಅದರ ರಸವನ್ನು ಹೊಟ್ಟೆಗೆ ಹೋಗ್ ಅಂದರೆ ನುಂಗ್ತಾ ಇರಬೇಕು, ಹೊಟ್ಟೆಗೆ ಹೋಗ್ತಾ ಇರಬೇಕು. ಹೀಗೆ ಮಾಡೋದ್ರಿಂದ ಮನಸ್ಸು ಜಾಗೃತಗೊಳ್ಳುತ್ತೆ, ಕಣ್ಣುಗಳು ಅಷ್ಟು ಬೇಗ ನಿದ್ರೆಗೆ ಜಾರೋದಿಲ್ಲ. ಹಾಗಾಗಿ ನೈಟ್ ಜರ್ನಿ ಮಾಡೋರು, ಡ್ರೈವಿಂಗ್ ಮಾಡೋರು ಅಡಿಕೆಯನ್ನು ಬಾಯಲ್ಲಿ ಹಾಕೊಂಡು ಡ್ರೈವಿಂಗ್ ಮಾಡ್ತಾ ಇದ್ರೆ ಅವರಿಗೆ ನಿದ್ದೆ ಬರೋದಿಲ್ಲ. ಅತಿಸಾರವನ್ನು ತಡೆಯುತ್ತದೆ ಅಡಕೆ. ಅಡಕೆಯನ್ನು ಜಗಿದು ರಸವನ್ನು ನುಂಗೋದ್ರಿಂದ ಹೊಟ್ಟೆಯ ಸಮಸ್ಯೆ ಹಾಗೂ ಅತಿಸಾರ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ಲೈಂಗಿಕ ಆರೋಗ್ಯದ ಸುಧಾರಣೆ ಆಗುತ್ತೆ, ಸ್ನಾಯುವಿನ ಶಕ್ತಿ ಸುಧಾರಣೆ ಆಗುತ್ತೆ, ರಕ್ತಹೀನತೆ ಹಾಗೂ ಸಕ್ಕರೆಯ ಮಟ್ಟವನ್ನು ಸುಧಾರಿಸುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಅಡಕೆಯಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ತಡ ಮಾಡಬೇಡಿ, ಅಡಕೆಯನ್ನು ಈ ರೀತಿ ಸ್ವಲ್ಪ ಸ್ವಲ್ಪನೇ ಬಳಸ್ತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.